ರೆಡಿ. ಎದೆ ಸುತ್ತಳತೆ ಬಂದು 9 ಬಂದೈತೆ ಉಕ್ಸ್ಪಟ್ಟಿಯಿಂದ ನೋಡ್ಕೊಳ್ರಪ್ಪ. ಈಗ 9ಕ್ಕೆ ನಾವು ಕೂಳೆಗೆ 2 ಸೇರಿಸಿ 11 ಇಟ್ಟಿದ್ದೀವಿ.
ಬಾರಕ್ಕಿರ್ಲಿ ಅಂತ.
ಈ ಮಧ್ಯಭಾಗ ಇದು ಶೋಲ್ಡರ್ ಐತಲ್ಲ, ಅಲ್ಲಿಂದ ತಗೊಳ್ಳಿ ಅಳ್ತೇನೆ ಯಾವಾಗಲೂ. 14.5 ಬಂದೈತೆ. ಅದಕ್ಕೆ 2 ಸೇರಿ, ಹಾಂ, ಅದನ್ನ 2 ಸೇರಿ 16.5 ತಗೊಂಡಿದ್ದೀನಿ.
ಅಲ್ಲಿಗೆ 15 ತಗೋಬೇಕಾ? ಮಡಿಕೆ.
2 ಮಡಿಕೆಗೆ ಮುಂಭಾಗನೂ ಅಷ್ಟೇ ಇಟ್ಕೊಂಡಿದ್ದೀನಿ. ಇದು ಕರೆಕ್ಟ್ ಫಿನಿಶಿಂಗ್ ಬರ್ತದೆ. ಅದಕ್ಕೆ ನಿಮಗೆ ಎದೆ ಸುತ್ತಳತೆ ಈಗ 9 ಅಂದ್ರೆ ಅದನ್ನ 4 ಭಾಗ ಮಾಡಿದ್ರೆ ಎಷ್ಟಾಯ್ತು? 4 ಭಾಗ ಅದನ್ನ ಸೇರ್ಸಿದ್ರೆ ಎಷ್ಟಾಯಿತು? 9ನ್ನ 4 ಸೇರ್ಸಿದ್ರೆ
9ಕ್ಕೆ 4 ಸೇರಿಸಿ.
36 ಬರ್ತದೆ. ಅಂದರೆ ಎದೆ ಸುತ್ತಳತೆ 36 ಇಂಚ್ ಇರೋರ್ಗೆ ಅಂಥವ್ರಿಗೆ ನಾವು 5 ಸಾಕು ಭುಜ. ನಾವು ಎಷ್ಟೇ ಭುಜ
ಇವಾಗ ಟಿಕ್ ಮಾಡ್ತಾ ಇರೋದು ಭುಜನಾ? ಹ್ಮ್. ಯಾರು?
ಎದೆ ಸುತ್ತಳತೆ 36 ಬಂದವ್ರಿಗೆ,
36.
ಹ್ಮ್.
36 34 ಇರೋರ್ಗೆ 5 ಸಾಕು. ಇನ್ನು ಶೋಲ್ಡರು
ಹ್ಮ್.
ಭುಜ ಬಂದು ನಮ್ಗೆ ಅದರಲ್ಲಿ 3 ಇಂಚ್ ಸಾಕು. ಇಲ್ಲಿಂದ ಇಲ್ಲಿಗೆ 3 ಇಂಚ್ ಸಾಕು. ಇಲ್ಲಿಂದ ಇಲ್ಲಿಗೆ 2 ಇಂಚ್ ಸಾಕು. ಆ ಮೆಜರ್ಮೆಂಟ್ನು ಹೇಳ್ಕೊಡ್ತೀನಿ ನಾನು ಒಂದ್ಸಲ. ಕಡಿಮೆ ಇದ್ದವ್ರಿಗೆ ಎಷ್ಟು ತಗೋಬೇಕು, ಇನ್ನು ಅದಕ್ಕಿಂತ ಜಾಸ್ತಿ ಇದ್ದವ್ರಿಗೆ ಎಷ್ಟು ತಗೋಬೇಕು, ಆ ಥರನು. ಇಲ್ಲ ಇಲ್ಲ 5 ಆಯಿತಾ? ಈಗ ಶೋಲ್ಡರು ಕರೆಕ್ಟಾಗಿ ಅದೇ ಥರ ಶೋಲ್ಡರು ಸಹ 5 ತಗೋಬೇಕು. ಅದಕ್ಕಿಂತ ಜಾಸ್ತಿ ತಗೊಳಂಗಿಲ್ಲ, ಅದಕ್ಕಿಂತ ಕಡಿಮೆನೂ ತಗೋಬೇಡಿ.
ಕರೆಕ್ಟಾಗಿ ಇದೆ.
5. ನೀವು ಇಲ್ಲಿ 5 ಅಂತ ಮಾರ್ಕೊಂಡ್ರೆ ಇಲ್ಲೂ ಸಹ 5 ಅಂತಾನೆ ಇದಾಕ್ಬಿಟ್ಟು ಲೈನ್ ಹಾಕೋಬೇಕು ನೀವು. ಇಲ್ಲಿಂದ ಇಲ್ಲಿಗೆ 1.5 ಸೆಂಟಿಮೀಟ್ರಿಗೆ ಒಂದು ಲೈನ್ ಹಾಕತ್ತೀನಿ. ಡಾಟ್ ಇದು ಶೇಪು. ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಇಂಚ್ ಸಾಕು. ಇಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಇಂಚು, ಇದ್ರ ಮಧ್ಯ ಇವೆರಡರ ಮಧ್ಯೆ ಇರೋ ಒಂದು ಅರ್ಧ ಇಂಚ್ ಸಾಕು.
ಮುಂಭಾಗ.
ಹಿಂಗೆ ಇಟ್ಕೊಂಡು ಒಂದು ಲೈನ್ ಹಾಕೋದು, ಶೇಪ್ ಕೊಡೋದು ಈ ಥರ. ಈಗ ಇಲ್ಲಿಂದ ಇಲ್ಲಿಗೆ 2 ಸೆಂಟಿಮೀಟರ್ ಸಾಕು ಅವ್ರಿಗೆ. ಇದು 3 ಸಾಕು.
ಇದು 7 ಸೆಂಟಿಮೀಟರ್ ಬಂದೈತೆ ನೋಡ್ಕೊಳ್ಳಿ.
ಹ್ಞೂ.
ಗೊತ್ತಾಗ್ಲಿಲ್ಲ ಅಂದರೆ ಬೇಕಾದ್ರೆ ಒಂದು ಲೈನ್ ಹಾಕೊಂಡು ನೋಡಿ.
ಮೂವ್ ಆಗೋದಕ್ಕೆ
ಹ್ಞೂ.
7 ಬಂದೈತೆ.
ಓಕೆ.
ಅದ್ರ ಮೇಲ್ಗಡೆ ಮಾರ್ಜಿನ್ ನಾವು ಕುಳೆಗೆ ಹೋಗುತ್ತಲ್ಲ, 7.5ಗೆ ತಗೋತೀನಿ.
ಹ್ಞೂ.
ಇದನ್ನು ಅಷ್ಟೇ ಒಂದು ಲೈನ್ ಹಾಕೊಳ್ಳಿ. ಒಂದು ಅರ್ಧ, ಇಲ್ಲೂ ಅಷ್ಟೇ ಒಂದು ಅರ್ಧ ಸಾಕು ಅಷ್ಟೇ ಶೇಪ್ ಕೊಡೋಕ್ಕೆ. ಅಕಸ್ಮಾತ್ ಅವ್ರಿಗೆ ಏನಾದ್ರು ಡೀಪ್ ಬೇಕು ಅಂದರೆ ನೀವು ಇಲ್ಲಿಂದ ಇಲ್ಲಿವರೆಗೆ ಒಂದು 3 ಸೆಂಟಿಮೀಟ್ರ್, ಸಾರಿ, 3 ಇಂಚಷ್ಟು ತಗೊಂಡು ಇಲ್ಲಿಂದ ಡೀಪ್ ಕೊಡ್ಬೇಕು ನಾವು ಜಾಸ್ತಿ. ಇಲ್ಲಿಂದನೂ ಕೊಡಬಾರ್ದು ಡೀಪ್ನ, ಇಲ್ಲಿಂದ ಮಾತ್ರ ಡೀಪ್ ಕೊಡಬೇಕು. ಅವ್ರಿಗೆ ಇಷ್ಟೇ ಸಾಕು ಡೀಪು. ಅಂದರೆ ನಿಮ್ಗೆ ಡೀಪ್ ಬೇಕು ಅನ್ನೋರಿಗೆ ಮುಂದ್ಗಡೆ. ಇದನ್ನು ಅಷ್ಟೇ ನೋಡ್ಕೊಳ್ಳಿ. 10 ಬಂದೈತೆ, ಅದಕ್ಕೊಂದು ಅರ್ಧ ಸೇರಿಸಿ 10.5 ತಗೋತೀನಿ ಇಲ್ಲಿ. ಇಲ್ಲೂ ಅಷ್ಟೇ ಎರಡೇ ಸಾಕು ಇದನ್ನು. ಇಲ್ಲೂ ಅಷ್ಟೇ, ಇಲ್ಲೂ ಏನಾದರೂ ಅವರು ಡೀಪು ಇಲ್ಲೂ ಕೇಳ್ತಾರಲ್ಲ, ಸ್ವಲ್ಪ ಅಗ್ಲಾಗಿರ್ಲಿ ನಮಗೆ ಅಂತಂತಂದರೆ ಇಲ್ಲೂ ಅಷ್ಟೇ ಸ್ವಲ್ಪ ಇಲ್ಲಿಂದ ಒಂದು 3 ಇಂಚಷ್ಟು ಇಲ್ಲಿಂದ ಕೆಳಗಡೆ ಸ್ಟ್ರೈಟಾಗಿ ತಗೊಂಡು ಇಲ್ಲ ಬ್ರಾಡಾಗಿ ಕೊಡಿ, ಅಗ್ಲ ಕೊಡಿ ಅಷ್ಟೇ. ಇದು ಸ್ವಲ್ಪ ಜಾಸ್ತಿ ಏನು ಬೇಡ ಅಂತ ಸ್ವಲ್ಪ ಇರಲಿ. ಹಿಂಗೆ ಬರಲಿ. ಈಗ ರೆಡಿ ಉದ್ದ ಎಷ್ಟು ಬಂತದು? 14.5,
14.5, 16 ತಗೊಂಡಿದ್ದೀರಿ.
16.5 ತಗೊಂಡೆ.
ಹ್ಞೂ, 14.5 ರೆಡಿ.
14 ರೆಡಿ.
ಹಾಂ, 14.5 ಐತೆ.
ಅದಕ್ಕೊಂದು 3 ಸೆಂಟಿಮೀಟ್ರ್ ಕಡಿಮೆ ಆಗಿ ತಗೊಂಡ್ವಲ್ಲ, ಅದೇ ಥರ ತಗೋತೀನಿ ಇಲ್ಲಿ.
ಹ್ಞೂ.
ನಾವು 13ಕ್ಕೊಂದು ಮಾರ್ಕ್ ಹಾಕೋಣ
ಹ್ಞೂ.
ಏನಕ್ಕೆ ಹಾಕೋದು?
ಅದೇನು?
ಕ್ರಾಸ್ ಪಟ್ಟಿಗೆ.
ಕ್ರಾಸ್ ಪಟ್ಟಿಗೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೂ 13ಕ್ಕೊಂದು ಮಾರ್ಕ್ ಹಾಕೋಣ.
ಅದರಲ್ಲಿ ಇಂಚಸ್ ಎಲ್ಲ ಇದು ಇಂಚಸ್ ಎಲ್ಲ ಇಲ್ಲ, ಅದಕ್ಕೊಂದು ಇಂಚ್ ಅಷ್ಟೇ.
ಒಂದು 1.5 ಒಳಗಡೆನೆ.
ಒಳಗಡೆ.
ಹ್ಞೂ, ರೆಡಿ ಉದ್ದಕ್ಕೆ 1.5 ಸೆಂಟಿಮೀಟ್ರ್ ಒಳಗಡೆನೆ ಇಟ್ಕೊಂಡಿದ್ದೀನಿ.
ಹ್ಞೂ. ಈಗ ಎಷ್ಟಾಯ್ತು ಪಟ್ಟಿ ಇದು?
ಒಂದೇ ತಗೊಳ್ಳೋಣ, ಒಂದು 13.5ಗೆ ತಗೊಳ್ಳೋಣ, ಜಾಸ್ತಿ ಆಗುತ್ತೆ.
ಹ್ಞೂ.
ಯಾ ಪಕ್ಕಕ್ಕೆ.
ಒಂದು ಒಂದು
ಒಂದು ಅರ್ಧ ಇಂಚು ಕಡಿಮೆ ತಗೊಳ್ಳೋಣ.
ಈ ಲೈನ್ ಬೇಡ ಅಲ್ವಾ?
ಇಲ್ಲ ಏನು ಬೇಡಿ.
ಹ್ಞೂ.
ಇಲ್ಲಿಂದ ಇಲ್ಲಿಗೆ 1 ಇಂಚು, ಇಲ್ಲಿಂದ ಇಲ್ಲಿಗೆ ಇವ್ರದ್ದು 3.5 ಇಂಚ್ ಬೇಕಾಗುತ್ತೆ. ಒಂದು ಲೈನ್ ಹಾಕೋಣ. ಲೈನ್ ಹಾಕೋದು ಬೇಡ, ಸ್ವಲ್ಪ ಹಿಂಗೆ ಕ್ರಾಸಾಗಿ ಶೇಪ್ ಕೊಡೋಣ.
ಹ್ಞೂ.
ಈ ಥರ.